ತೊಲಗಿಸೋಣ.
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ,
ತೊಲಗಿಸೋಣ, ತೊಲಗಿಸೋಣ.
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಪರಿಸರಕ್ಕೆ ಹಾನಿಯಾದ ಕಾರ್ಖಾನೆಗಳು ಇಲ್ಲಿಂದ ತೊಲಗಲೇಬೇಕು. ಪರಿಸರ ನಾಶ ಮಾಡುವ ಕಾರ್ಖಾನೆಗಳಿಂದ ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ,
ತೊಲಗಿಸೋಣ. ತೊಲಗಿಸೋಣ, ತೊಲಗಿಸೋಣ.
ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಪರಿಸರಕ್ಕೆ ಹಾನಿಯಾದ ಕಾರ್ಖಾನೆಗಳು ಇಲ್ಲಿಂದ ತೊಲಗಲೇಬೇಕು. ಪರಿಸರ ನಾಶ ಮಾಡುವ ಕಾರ್ಖಾನೆಗಳು ಇಲ್ಲಿಂದ ತೊಲಗಲೇಬೇಕು,
ತೊಲಗಲೇಬೇಕು, ತೊಲಗಲೇಬೇಕು.
ಸುತ್ತಮುತ್ತ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಕೊಪ್ಪಳ ನಗರದ ಕ- ಸ್ವಾಸ್ಥ್ಯ ಹಾಳು ಮಾಡುವ ಕಾರ್ಖಾನೆಗಳನ್ನು ತೊಲಗಿಸೋಣ, ತೊಲಗಿಸೋಣ, ತೊಲಗಿಸೋಣ. ಕೊಪ್ಪಳ ಆರೋಗ್ಯ ನುಂಗಲು ಬಂದಿರುವ ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಕೊಪ್ಪಳ ಆರೋಗ್ಯವನ್ನು ನಾಶಪಡಿಸಲು ಬಂದ ಬಲ್ಡೋಟ ಕಂಪನಿಯನ್ನು ತೊಲಗಿಸೋಣ. ಬಲ್ಡೋಟ ಕಾರ್ಖಾನೆ ತೊಲಗಲಿ, ಬಲ್ಡೋಟ ಕಾರ್ಖಾನೆ ತೊಲಗಲಿ. ಕೊಪ್ಪಳ ಜನರ ಆರೋಗ್ಯ ನಮ್ಮ ಹಕ್ಕು. ಕೊಪ್ಪಳ ಜನರ ಆರೋಗ್ಯಕ್ಕಾಗಿ ಹೋರಾಡೋಣ. ಸ್ವಾಸ್ಥ್ಯ ಪರಿಸರ ನಮ್ಮ ಹಕ್ಕು. ಸ್ವಾಸ್ಥ್ಯ ಗಾಳಿ ನಮ್ಮ ಹಕ್ಕು. ಶುದ್ಧ ಗಾಳಿ ನಮ್ಮ ಹಕ್ಕು.
ಬಲ್ಡೋಟ ತೊಲಗಲೇಬೇಕು.
ತೊಲಗಲೇಬೇಕು.
ಜೀವಕಂಟಕ ಬಲ್ಡೋಟ ತೊಲಗಲೇಬೇಕು. ಏನೇ ಬರಲಿ, ಪರಿಸರ ಪರವಾಗಿ ನಡೆಯುತ್ತಿರುವ ಹೋರಾಟಕ್ಕೆ ಜಯವಾಗಲಿ. ಪರಿಸರ ಮಾಲಿನ್ಯಗೊಳಿಸುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಪರಿಸರ ಮಾಲಿನ್ಯಗೊಳಿಸುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಪರಿಸರವನ್ನು ಉಳಿಸುವುದು ನಮ್ಮೆಲ್ಲರ ಹಕ್ಕು. ಬಲ್ಡೋಟ ಕಂಪನಿ ತೊಲಗಲೇಬೇಕು. ಬಲ್ಡೋಟ ಕಂಪನಿಗೆ ಹೇಳಿ ಧಿಕ್ಕಾರ.
ಬಲ್ಡೋಟ ಕಂಪನಿ ಬೇಡವ ಬೇಡ, ಬೇಡವ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಶುದ್ಧ ನೆಲ ಜಲ ಪರಿಸರ ಹಕ್ಕಿಗಾಗಿ ಹೋರಾಡೋಣ.
ಹೋರಾಡೋಣ, ಹೋರಾಡೋಣ.
ಶುದ್ಧ ಪರಿಸರ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಪರಿಸರ ಮಾಲಿನ್ಯ ಮಾಡುತ್ತಿರುವ ಕಾರ್ಖಾನೆಗಳು ಬೇಡ ಬೇಡ.
ಬೇಡ ಬೇಡ, ಬೇಡ ಬೇಡ.
ಪರಿಸರ ಮಾಲಿನ್ಯ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಲ್ಡೋಟ ಕಂಪನಿ ವಿಸ್ತರಣೆ ಅನುಮತಿ ರದ್ದುಗೊಳಿಸಿ, ರದ್ದುಗೊಳಿಸಿ.
ರದ್ದುಗೊಳಿಸಿ, ರದ್ದುಗೊಳಿಸಿ.
ಬಲ್ಡೋಟ ಕಂಪನಿ ವಿಸ್ತರಣೆ ಅನುಮತಿ ರದ್ದುಗೊಳಿಸಿ.
ರದ್ದುಗೊಳಿಸಿ, ರದ್ದುಗೊಳಿಸಿ.
ಶುದ್ಧ ಪರಿಸರ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಪರಿಸರ ಮಾಲಿನ್ಯ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಬೇಡ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಪರಿಸರ ಮಾಲಿನ್ಯ
ಕಂಪನಿ ಬಗ್ಗೆ ಎಚ್ಚರ, ಎಚ್ಚರ, ಎಚ್ಚರ. ಬಲ್ಡೋಟ ಕಂಪನಿ ಬಗ್ಗೆ ನಿಮಗೆ ಎಚ್ಚರ, ಎಚ್ಚರ, ಎಚ್ಚರ. ಬಲ್ಡೋಟ ಕಾರ್ಖಾನೆ ಬಗ್ಗೆ ನಿಮಗೆ ಎಚ್ಚರ. ಕೊಪ್ಪಳ ಜನರೇ ನಿಮಗೆ ಎಚ್ಚರ. ಕೊಪ್ಪಳ ಜನತೆಯೇ ನಿಮಗೆ ಎಚ್ಚರ, ಎಚ್ಚರ, ಎಚ್ಚರ. ಕೊಪ್ಪಳವನ್ನು ರಕ್ಷಿಸೋಣ, ಕೊಪ್ಪಳ ಪರಿಸರವನ್ನು ರಕ್ಷಿಸೋಣ. ಶುದ್ಧ ಪರಿಸರ ನಮ್ಮ ಹಕ್ಕು. ಶುದ್ಧ ಗಾಳಿ ನಮ್ಮ ಹಕ್ಕು. ಶುದ್ಧ ಗಾಳಿ ನಮ್ಮ ಹಕ್ಕು. ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಕೊಪ್ಪಳವನ್ನು ರಕ್ಷಿಸೋಣ. ಕೊಪ್ಪಳ ಪರಿಸರವನ್ನು ರಕ್ಷಿಸೋಣ. ಶುದ್ಧ ಪರಿಸರ ನಮ್ಮ ಹಕ್ಕು. ಶುದ್ಧ ಗಾಳಿ ನಮ್ಮ ಹಕ್ಕು. ಶುದ್ಧ ಗಾಳಿ ನಮ್ಮ ಹಕ್ಕು. ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಬಲ್ಡೋಟ ಕಾರ್ಖಾನೆಯನ್ನು ತೊಲಗಿಸೋಣ. ಕೊಪ್ಪಳಕ್ಕೆ ಕೇಂದ್ರೀಕೃತವಾದ ಕಾರ್ಖಾನೆಗಳ ತೊಲಗಲೇ. ಕಂಪನಿ ಬಗ್ಗೆ ಎಚ್ಚರ. ಬಲ್ಡೋಟ ಕಂಪನಿ ಬಗ್ಗೆ ನಿಮಗೆ ಎಚ್ಚರ. ಬಲ್ಡೋಟ ಕಾರ್ಖಾನೆ ಬಗ್ಗೆ ಇರಲಿ ನಿಮಗೆ ಎಚ್ಚರ. ಕೊಪ್ಪಳ ಜನರೇ, ನಿಮಗೆ ಎಚ್ಚರ. ಕೊಪ್ಪಳ ಜನತೆಯೇ, ನಿಮಗೆ ಎಚ್ಚರ.
ಎಚ್ಚರ, ಎಚ್ಚರ.